ರಾಜ್ಯದಲ್ಲಿ ನಡೆಯುತ್ತಿರುವ ಬಾಣಂತಿಯರ ಸರಣಿ ಸಾವು ಹಾಗೂ ಸಚಿನ್ ಪಾಂಚಾಳ ಆತ್ಮಹತ್ಯೆ ಪ್ರಕರಣವನ್ನು ಸಿಬಿಐ ತನಿಖೆಗೆ ನೀಡುವಂತೆ ಆಗ್ರಹಿಸಿ ಬೀದರ್ ಜಿಲ್ಲಾ ಬಿಜೆಪಿ ವತಿಯಿಂದ ನಗರದಲ್ಲಿ ಪ್ರತಿಭಟನೆ. ಬೀದರ್ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸೋಮನಾಥ ಪಾಟೀಲ ನೇತೃತ್ವದಲ್ಲಿ ಜಿಲ್ಲಾ ಘಟಕ ವತಿಯಿಂದ ನಗರದಲ್ಲಿ ಬೃಹತ್ ಪ್ರತಿಭಟನೆ. ನಗರದ ಬ್ರಿಮ್ಸ್ ಆಸ್ಪತ್ರೆ ಆವರಣದಿಂದ ಪಕ್ಷದ ಮುಖಂಡರು, ಕಾರ್ಯಕರ್ತರು ಜಮಾಯಿಸಿ ಕೆಲಕಾಲ ಪ್ರತಿಭಟನೆ ನಡೆಸಿ ನಂತರ ಅಲ್ಲಿಂದ ಹೊರಟ ಪ್ರತಿಭಟನಾ ಮೆರವಣಿಗೆ ನಗರದ ಅಂಬೇಡ್ಕರ್ ವೃತ್ತ, ಶಿವಾಜಿ ವೃತ್ತ ಮಾರ್ಗವಾಗಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ಜಿಲ್ಲಾಧಿಕಾರಿ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಪತ್ರ ಸಲ್ಲಿಕೆ. ರಾಜ್ಯದಲ್ಲಿ ಸರಣಿ ಬಾಣಂತಿಯರ ಸಾವು ಪ್ರಕರಣ ನಿರಂತರ ನಡೆಯುತ್ತಿವೆ. ಇದಕ್ಕೆ ಆರೋಗ್ಯ ಅಧಿಕಾರಿಗಳ ನಿಷ್ಕಾಳಜಿಯೇ ಪ್ರಮುಖ ಕಾರಣ. ಗುಣಮಟ್ಟ ಇಲ್ಲದೇ ಇರುವ ಔಷಧಿಗಳನ್ನು ಬಾಣಂತಿಯರಿಗೆ ನೀಡುತ್ತಿದ್ದರಿಂದ ಈ ಸಾವಿನ ಸಂಖ್ಯೆ ಹೆಚ್ಚಾಗುತ್ತಿದೆ. ಹೀಗಾಗಿ ಇದರ ನೈತಿಕ ಹೊಣೆ ಹೊತ್ತು ಆರೋಗ್ಯ ಸಚಿವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಬೇಕೆಂದು ಆಗ್ರಹಿಸಿದರು. ಸಚಿನ್ ಆತ್ಮಹತ್ಯೆ ಮಾಡಿಕೊಂಡು ಹದಿನೈದು ದಿನಗಳಾದರೂ ಆರೋಪಿಗಳನ್ನ ಬಂಧನ ಮಾಡಿಲ್ಲ. ಡೆತ್ ನೋಟ್ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿದ್ದರಿಂದ ಆತ್ಮಹತ್ಯೆಯವರೆಗೂ ಪೊಲೀಸರು ನಡೆದುಕೊಂಡ ಕಾರ್ಯ ವೈಖರಿ ಬೇಸರ ತಂದಿದೆ. ಸಚಿನ್ ಪಾಂಚಾಳ ಪ್ರಕರಣವನ್ನು ಸಿಬಿಐ ತನಿಖೆಗೆ ನೀಡುವಂತೆ ಆಗ್ರಹ. ಈ ಸಂದರ್ಭದಲ್ಲಿ ಬೀದರ್ ದಕ್ಷಿಣ ಕ್ಷೇತ್ರದಲ್ಲಿ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಹಾಗೂ ಬಿಜೆಪಿ ನೂರಾರು ಮಹಿಳಾ ಕಾರ್ಯಕರ್ತರು ಹಾಗೂ ನಗರ ಘಟಕ ಕಾರ್ಯಕರ್ತರು ಸೇರಿದಂತೆ ಹಲವರು ಭಾಗಿಯಾಗಿದ್ದರು. ಸುಪ್ರಭಾತ ನ್ಯೂಸ್, ಬೀದರ್.
ಯಾರೇ ಒಬ್ಬ ಸಾಯೋ ಮನುಷ್ಯ ಎಂದು ಅಸತ್ಯ ನುಡಿಯಲ್ಲ, ಸತ್ಯವನ್ನೇ ನುಡಿತಾನೆ. ಇವನ್ ಕೋರ್ಟ್ ಕೂಡ ಅದೇ ಹೇಳುತ್ತದೆ, ಇವನ್ ಕೋರ್ಟ್ ಕೂಡ ಅದೇ ಹೇಳುತ್ತದೆ. ಅದರಲ್ಲಿ ರಾಜೀವ್ ಕಪ್ನೂರಾಗಲಿ ಅವರ ಸಹಚರರು ಮತ್ತೆ ಪ್ರಿಯಾಂಕ್ ಖರ್ಗೆ ಅವರ ಹೆಸರು ಉಲ್ಲೇಖ ಆಗಿದೆ. ಇನ್ನಿತರ ಕೆಲವು ಅಧಿಕಾರಿಗಳು, ರಾಜ್ಯ ಮಟ್ಟ ಅಧಿಕಾರಿಗಳ ಹೆಸರು ಕೂಡ ಉಲ್ಲೇಖ ಆಗಿದೆ. ಅದರಲ್ಲಿ ನಾವಿಷ್ಟೇ ರಾಜ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿಗೆ ಆಗ್ರಹ ಕೂಡ ಮಾಡ್ತೀವಿ. ಅದ್ರಾಗಿದ್ದಂತ ಹದಿಮೂರು ದಿನ ಆಯ್ತು, ನಮ್ಮ ಪೊಲೀಸ್ ಇಲಾಖೆ ಇನ್ನೂ ತನ ಯಾಕೆ ಅವ್ರಿಗೆ ಬಂಧಿಸಿಲ್ಲ? ಇದೊಂದು ದೊಡ್ಡ ಪ್ರಶ್ನೆ, ಯಕ್ಷ ಪ್ರಶ್ನೆ ಇದೆ. ಯಾಕೆ ಅವರಿಂದ ಒಬ್ಬ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ್ ಜಿ ಖರ್ಗೆಜಿ ಅವರ ಪುತ್ರ, ಗುಲ್ಬರ್ಗ ಇನ್ಚಾರ್ಜ್ ಸಚಿವರು, ಅವ್ರ ಹೆಸರು ಬಂದಂತ ತಾವು ಬಂಧಿಸ್ತಾ ಇಲ್ವಾ?
ಅಥವಾ ರಾಜ್ಯ ಸರ್ಕಾರಕ್ಕೆ ತಾವು ಹೆದರ್ತಾ ಇದ್ದೀರಾ? ಯಾಕಂದ್ರೆ ತಾವೊಂದು ಎಲ್ಲರೂ ನಿಷ್ಠಾವಂತ ಅಧಿಕಾರಿಗಳಿರ್ತಾರೆ ಎಲ್ಲ ಡಿಪಾರ್ಟ್ಮೆಂಟಲ್ಲಿ. ಯಾವ ಸತ್ಯದ ಸತ್ಯದಿಂದಿರ್ಬೇಕಂತ ನಾನು ವಿನಂತಿ ಮಾಡ್ಕೋತೀನಿ. ಯಾಕಂದ್ರೆ ಒಂದು ಕುಟುಂಬದಲ್ಲಿ ಒಂದು ಸಾವಾದ್ರೆ ಎಷ್ಟು ಆ ಕುಟುಂಬಕ್ಕೆ ತೊಂದರೆ ಆಗ್ತದ ನಮ್ಮ ನಿಮ್ಗೆ ಎಲ್ಲರಿಗೂ ಗೊತ್ತು. ಯಾಕಂದ್ರೆ ನಾವು ನಮ್ಮ ರಾಜ್ಯಾಧ್ಯಕ್ಷರು ಬಿ ವೈ ವಿಜಯೇಂದ್ರಜಿ ಅವ್ರ ನೇತೃತ್ವದಲ್ಲಿ ನಾವು ಆ ಕುಟುಂಬ ಮನೆ ಹೋಗಿದ್ದೆವು. ಎಲ್ಲರೂ ಐದು ಜನ ಸಹೋದರರ ಕಣ್ಣಿಗೆ ನೀರು ಹಾಕಿದ್ರು. ಒಬ್ಬ ನಮ್ಮ ಸಹೋದರ ಆತ್ಮಹತ್ಯೆ ಶರಣಾಗಿದ್ದಾನೆ. ಆದ್ರೆ ಎಷ್ಟು ರೋದನೆ ಮಾಡ್ತಾ ಇದ್ರ ಕುಟುಂಬದವರು, ನಮ್ಮ ಕಣ್ಣಲ್ಲಿ ಕೂಡ ನೀರಿನ ಹನಿ ಚಿಮ್ಮಿತ್ತು. ನಾವು ಅಧ್ಯಕ್ಷರೆಲ್ಲ ಹೋಗಿದೀವಿ ಅವತ್ತು. ನಾನು ಇಷ್ಟೇ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಇದೊಂದು ಸಿ ಬಿ ಐಗೆ ಎನ್ಕ್ವೈರಿ ಕೊಡ್ಬೇಕು. ಈಗ ಸಿ ಬಿ ಐಗೆ ಯಾಕೆ ಕೊಡ್ಬೇಕಂತ ಸರ್ಕಾರ ಹೇಳ್ತದೆ. ಒಂದು ಪ್ರಕರಣದ ಮೊನ್ನೆ ಸುವರ್ಣಸೌಧದಲ್ಲಿ ಖರ್ಗೆ ಅವರು ಮತ್ತು ಮುಖ್ಯಮಂತ್ರಿಗಳೇ ನಮ್ಮ ರಾಜ್ಯಾಧ್ಯಕ್ಷರ ಬಗ್ಗೆ ಒಂದು ಮಾತಾಡುವಾಗ ಸಿ ಬಿ ಐ ಕೊಡಬೇಕು ಅಂತಂತಂದ್ರು. ಯಾವಾಗ ನಡೆದು ಸಿ ಬಿ ಐ ಮೇಲೆ ಅವರಿಗೆ ನಂಬಿಕೆ ಬಂತು ನಾವು ಅವತ್ತೇ ಪ್ರಶ್ನೆ ಮಾಡಿದೆ ನಾನು ಬೆಳಗಾಂದಲ್ಲಿ. ಈಗ ಇದು ಇದು ಈ ಪ್ರಕರಣ ಅಂದ್ರೆ ಸಿ ಬಿ ಐ ಬೇಡ ಅಂತಾರೆ. ಈಗ C B I, C O D ಎಲ್ಲ ರಾಜ್ಯ ಸರ್ಕಾರ ಕಪಿಮುಷ್ಟಿಯಲ್ಲಿದೆ. ಈಗ ತಾನೇ ಅಧ್ಯಕ್ಷರು ಹೇಳ್ದಂಗೆ ಈತ ಈಗ ತಾನೇ ಅಧ್ಯಕ್ಷರು ಹೇಳ್ದಂಗೆ ನಾಗೇಂದ್ರ ಅವ್ರಿಗೆ ಹೆಂಗ್ ಕ್ಲೀನ್ ಚಿಟ್ ಸಿಕ್ತು, ಈ ಕಪ್ನೂರ್ ಅಂಡ್ ಗ್ಯಾಂಗು ಮತ್ತೆ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಕ್ಲೀನ್ ಚಿಟ್ ಕೊಡೋ ಪ್ರಶ್ನೆ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟೆ ಕೊಡ್ತಾರೆ ಅಂತ ಎಲ್ಲರಿಗೂ ನಂಬಿಕೆ ಇದೆ ಅವರಿಗೆ. ಅದಕ್ಕೆ ಈ ಪ್ರಕರಣವನ್ನು ಸಿ ಒ ಡಿ ಅಲ್ಲಿ ಅವ್ರದ್ದು ಆದ ಅಂಗ ರಾಜ್ಯ ಸರ್ಕಾರದ ಅಂಗ ಸಂಸ್ಥೆಗೆ ಕೊಡ್ಬೇಕಂತ ಒಂದು ನಿರ್ಧಾರ ಮಾಡ್ತಾ ಇದ್ದಾರೆ. ಇದಕ್ಕೆ ನಾವು ಒಪ್ಪುದಿಲ್ಲ. ಯಾವಾಗಿನವರೆಗೆ ಸಿ ಬಿ ಐಗೆ ಎನ್ಕ್ವೈರಿ ಕೊಡಲ್ಲ, ಯಾವಾಗಿನವರೆಗೆ ಪ್ರಿಯಾಂಕ್ ಖರ್ಗೆ ಅವರ ರಾಜೀನಾಮೆ ತೊಳಲ್ಲ, ಮತ್ತೆ ಯಾವಾಗ ಅಂತನ ಆ ಏನು ಕಲ್ಪಿಸಿದ್ದಾರೆ ಅವರನ್ನು ಬಂಧಿಸಲ್ಲ, ಅಲ್ಲಿವರೆಗೆ ನಿರಂತರವಾಗಿ ಇಡೀ ರಾಜ್ಯ ತುಂಬಾ ನಮ್ಮ ರಾಜ್ಯಾಧ್ಯಕ್ಷ ನೇತೃತ್ವದಲ್ಲಿ ಹೋರಾಟ ನಡೀತಿದೆ. ಯಾವಾಗಿನವರೆಗೆ ಆ ಕುಟುಂಬಕ್ಕೆ, ಒಬ್ಬ ಸಣ್ಣ ಒ ಬಿ ಸಿ ಕುಟುಂಬಕ್ಕೆ ನ್ಯಾಯ ಕೊಡುವವರೆಗೆ ನಾವ್ಯಾರು ಜಿಲ್ಲಾ ಭಾರತೀಯ ಜನತಾ ಪಾರ್ಟಿಯ ನಾಯಕರು ಕಾರ್ಯಕರ್ತರು ಕೂಡೋದಿಲ್ಲ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಅವ್ರ ರಾಜೀನಾಮೆ ಪಟ್ಟ ಜಿಲ್ಲೆಯಲ್ಲಿ ಕೂಡ ನಮ್ಮ ಉಸ್ತುವಾರಿ ಸಚಿವರು ಅವ್ರದೇ ಕ್ಷೇತ್ರದ ಒಬ್ಬ ಬಡ ಕುಟುಂಬ ಒ ಬಿ ಸಿ ಜನಾಂಗದ ಒಬ್ಬ ಸಣ್ಣ ಯುವಕ ತೀರ್ಕೊಂಡಿದ್ದಾನೆ, ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಸುಮ್ನೆ ಭೇಟಿ ಆದ್ರೆ ನಡೆಯಲ್ಲ, ಸುಮ್ನೆ ಭೇಟಿ ಆದ್ರೆ ನಡೆಯಲ್ಲ. ಆ ಕುಟುಂಬಕ್ಕೆ ಒಂದ್ ಕೋಟಿ ಪರಿಹಾರ ಕೊಡ್ಬೇಕು, ಅವ್ರ ಸಹೋದರಿ ಐದರಲ್ಲಿ ಒಬ್ರಿಗೆ ಜಾಬ್ ಗ್ಯಾರಂಟಿ ಕೊಡ್ಬೇಕು ಅಂತ ನಾವು ಆಗ್ರಹ ಮಾಡ್ತೀವಿ. ಅವರು ಕೂಡ ಇದರಲ್ಲಿ ರಾಜ್ಯ ಸರ್ಕಾರದಲ್ಲಿ ಬೀದರ್ ಜಿಲ್ಲೆಯ ಉಸ್ತುವಾರಿ ಸಚಿವರು ಕೂಡ ವಿಫಲರಾಗಿದ್ದಾರೆ, ಅವರು ಕೂಡ ವಿಫಲರಾಗಿದ್ದಾರೆ. ಅವರು ಅವರು ಕೂಡ ಅವರ ಸ್ಥಾನವನ್ನು ತ್ಯಾಗ ಮಾಡ್ಬೇಕಂತ ತಮ್ಮ ಮಾಧ್ಯಮ ಮುಖಾಂತರ ಹೇಳಕ್ ಇಚ್ಛೆ ಪಡ್ತೀನಿ. ಅದೇ ತರ.